ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12 Monday ಎಪಿಸೋಡಿನ first promo ಬಂದಿದೆ. ಈ ಪ್ರೋಮೋ ನೋಡಿದಾಗ ನಂಗೆ ಏನು ಅನ್ಸುತ್ತಪ್ಪ ಅಂತಂದರೆ, ಎಲ್ಲರಿಗೂ ಒಂದು ಕಾಲ ಅಂದರೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಾರಲ್ಲ, ಅದು ನಿಜನೇನೋ ಅನಿಸುತ್ತೆ. ಯಾಕೆ ಅಂತಂದರೆ ಏನು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿರುವಂತಹ ರಘು ನಿಮ್ಮೆಲ್ಲರಿಗೂ ಗೊತ್ತು, ಒಳ್ಳೆ ಜಿಮ್ ಟ್ರೈನರು, ಅದೇ ರೀತಿ ಕ್ವಾಟ್ಲೆ ಕಿಚನ್ ವಿನ್ನರ್ ಕೂಡ. ರಘು ಅವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕೋಪ ಬರುತ್ತೆ ರಘುಗೆ. ರಘುಗೆ ಹೆಂಗೆ ಕೋಪ ಬರುತ್ತೆ ಅಂದರೆ ಒಂದು ಹಂತಕ್ಕೆ ನೋಡ್ತಾರೆ, ನಿನ್ನ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಅವರು ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾ ಇರ್ತಾರೆ. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 3 ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದಿದ್ದಾರೆ. ಅದರಲ್ಲಿ ಈ ಪ್ರೋಮೋದಲ್ಲಿ ಫಸ್ಟು ಬಿಗ್ ಬಾಸ್ ಮನೆ ಒಳಗಡೆ ಬರೋವರು ನಮ್ಮ ರಘು ಅವರು. ರಘು ಅವರು ಬಂದ ತಕ್ಷಣವೇ ಆಯಿತಾ ನಮ್ಮ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಅಂದರೆ ಏನು ಅಂತಂದರೆ ಅಲ್ಲಿರುವಂತಹ ಏನು ಧ್ರುವಂತ ಆಗಿರ್ಬೋದು, ಧನುಷ್ ಗೌಡ ಆಗಿರ್ಬೋದು, ಇವರಿಗೆಲ್ಲ ಒಂದು ಬಕೆಟಲ್ಲಿ ನೀರು ಇದು, ಅಶ್ವಿನಿ ಗೌಡ ಇವರಿಗೆಲ್ಲ ಬಕೆಟಲ್ಲಿ ನೀರು ಇದು, ನೀವೇನು ಇದೇನು ರೆಸಾರ್ಟಿಗೆ ಬಂದಿದ್ದೀರಾ, ಇದು ರೆಸಾರ್ಟ್ ಅಲ್ಲ, ಇದು ಬಿಗ್ ಬಾಸ್ ಮನೆ, ಇಲ್ಲಿ ಬಿಗ್ ಬಾಸ್ ಮನೇಲಿ ಗೇಮ್ ಆಡಬೇಕು, ಎಂಟರ್ಟೈನ್ಮೆಂಟ್ ಮಾಡಬೇಕು, ಹಂಗಿದ್ರೆ ಮಾತ್ರ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತೇಳಿ ಎಚ್ಚೆತ್ಕೊಳ್ಳಿ ಅಂತೇಳಿ ಒಂದು ಬಕೆಟಲ್ಲಿ ಕೂರಿಸಿ ಧ್ರುವಂತಿಗೆ ಮತ್ತು ಧನುಷ್ ಗೌಡನಿಗೆ, ಅದೇ ರೀತಿ ಅಶ್ವಿನಿ ಗೌಡನಿಗೆ ಎಲ್ಲ ನೀರಾಕ್ತಾರೆ, ಜಾನ್ವಿಗೆ ಎಲ್ಲರಿಗೂ. ಆದರೆ ಎಲ್ಲರೂ ಸುಮ್ಮನೆ ಇರ್ತಾರೆ. ಬಟ್ ಅಶ್ವಿನಿ ಗೌಡ ತುಂಬ ಓವರಾಗಿ ರಿಯಾಕ್ಟ್ ಮಾಡಿ, ಏನು ನೀನು ನೀನು ಆಯಿತಾ, ಹಾಂ ಜಾನ್ವಿ ನೀವು ರೆಸ್ಪೆಕ್ಟ್ ಕೊಡೋದಾದರೆ ಒಳಗಡೆ ಇರಿ, ಇಲ್ಲ ಅಂತಂದರೆ ಹೊರಗೆ ಹೋಗ್ತಾ ಇರಿ ಏನು ಅಲ್ಲ. ಜಾನ್ವಿ ಅಪ್ಪನ ಮನೆನ ಇದು? ನಾನು ಜಾನ್ವಿ ಕೇಳ್ತೀನಿ, ಮತ್ತು ಜಾನ್ವಿ ಅಪ್ಪನ ಮನೆನಾ? ಇಲ್ಲ ತಾನೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಥರ ವರ್ಸ್ಟ್ ಕಂಟೆಸ್ಟೆಂಟನ್ನು ನಾನು ಲೈಫಲ್ಲೇ ನೋಡಿಲ್ಲ. ಯಾಕೆಂದರೆ 11 ಸೀಸನನ್ನು ನೋಡಿದ್ದೀನಿ ನಾನು. 11 ಸೀಸನ್ನ ನೋಡಿರೋ ನನಗೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅಂತಹ ಒಂದು ವರ್ಸ್ಟ್ ಕಂಟೆಸ್ಟೆಂಟನ್ನು ನಾನು ನೋಡೇ ಇಲ್ಲ. ಜಾನ್ವಿ ಗೌಡ ರಘು ಜೊತೆ ಮಾತನಾಡ್ತಿರೋ ರೀತಿ ಹೆಂಗಿದೆ ಅಂತಂದರೆ, ರಘು ಅಶ್ವಿನಿ ಗೌಡ ಅವರು ಮನೆಗೆ ಬಂದಿದ್ದಾರೆ, ಬಿಗ್ ಬಾಸ್ ಮನೆಗೆ ಬಂದಿಲ್ಲ ರಘು, ಅಶ್ವಿನಿ ಗೌಡ ಅವ್ರ ಮನೆಗೆ ರಘು ಬಂದಿದ್ದಾರೆ. ಅಂದರೆ ಏ ಆಯಿತಾ ರೆಸ್ಪೆಕ್ಟ್ ಕೊಡು, ಏ ನೀನು ಮಾತಾಡಬೇಡ, ನೀನು ಹಂಗೆಲ್ಲ ನಿಂಗೆ ನಂಗೆ ಮಾತಾಡೋಂಗಿಲ್ಲ ಹಂಗೆ. ಅದಕ್ಕೆ ರಘು ಅವರು ಅಶ್ವಿನಿ ಗೌಡರಿಗೆ ಹೇಳ್ತಾರೆ, ಅಮ್ಮ ನಿನ್ನಂತರ ಭಾರಿ ಜನ ನೋಡಿದ್ದೀನಿ, ಸುಮ್ಮನೆ ಇರು. ಅದೇ ನಾನು ಹೇಳ್ತೀನಲ್ವ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಇಷ್ಟು ದಿನ ಅಶ್ವಿನಿ ಗೌಡ ಅವರು ರಕ್ಷಿತನ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ ಮೇಲೆ ಆಯಿತಾ ದುರಂಕಾರದಿಂದ ವರ್ತಿಸ್ತಾ ಇದ್ರು ಅಶ್ವಿನಿ ಗೌಡ. ಆದರೆ ಇವತ್ತು ಪ್ರೋಮೋ ನೋಡಿದಾಗ ಗೊತ್ತಾಗ್ತಾ ಇದೆ, ಅಶ್ವಿನಿ ಗೌಡಗೆ ಸರಿಯಾದ ಪಾಠ ಕಲ್ಸೋಕ್ಕೆ ಬಂದಿದ್ದಾರೆ ರಘು ಅವರು. ರಘು ಅವ್ರ ಬಗ್ಗೆ ಹೇಳಬೇಕು ಅಂದರೆ, ರಘು ಅವರು ಅಶ್ವಿನಿ ಗೌಡ ಅಂತರನ್ನ ತುಂಬ ಜನ ನೋಡಿದ್ದಾರೆ. ಅಶ್ವಿನಿ ಗೌಡನಿಗೆ ಉಪ್ಪು ಕೂಡ ಹಾಕಲ್ಲ ಅವರು. ಇವತ್ತು ಅಶ್ವಿನಿ ಗೌಡ ಕೊಟ್ಟಿರೋ ಕೌಂಟ್ರ್ ಇದೆಯಲ್ಲ ರಘು ಅವರು ನಿಜವಾಗ್ಲೂ ಹುಚ್ಚು ಬಿಡಿಸಿದ್ದಾರೆ ಅಂತಲೇ ಹೇಳ್ಬೋದು ಅಶ್ವಿನಿ ಗೌಡಂದ. ರಘು ಅಶ್ವಿನಿ ಗೌಡಗೆ ಒಂದೇ ಮಾತು ಹೇಳ್ತಾರೆ, ಹೆಣ್ಣಿನ ಪರವಾಗಿ ಧ್ವನಿ ಎತ್ತುತ್ತೀನಿ ಅಂತ ಅನ್ನೋ ಅಶ್ವಿನಿ ಗೌಡ ಅವರೇ, ಅದೇ ಒಂದು ಹೆಣ್ಣನ್ನು ಯಾಕೆ ನೀವು ಆಯಿತಾ ದೌರ್ಜನ್ಯ ಮಾಡ್ತಿದ್ದೀರಾ ಅಂದರೆ ರಕ್ಷಿತನ ಮೇಲೆ ಯಾಕೆ ನೀವು ದೌರ್ಜನ್ಯ ಮಾಡ್ತಿದ್ದೀರಾ, ದರ್ಪ ತೋರಿಸ್ತಾ ಇದ್ದೀರಾ, ಇದು ತಪ್ಪು ಅನ್ನೋದನ್ನು ಹೇಳೋಕೆ ಹೋಗ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕ ಅಂತೇಳಿ ರಘು ಅವ್ರಿಗೆ ಹೇಳ್ತಾರೆ. ಅಂದರೆ ಅಶ್ವಿನಿ ಗೌಡ ಆ ಒಂದು ವಾಯ್ಸ್ ಇದೆಯಲ್ಲ, ಅಂದರೆ ಈ ಬಿಗ್ ಬಾಸ್ ಮನೆ ನಂದು, ನನ್ನ ಹೆಸರಿಗೆ ಬರೆದ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆ, ನಿನ್ನೆಲ್ಲರೂ ಕೂಡ ನನ್ನ ಕೈ ಕೆಳಗೆ ಅನ್ನೋ ಒಂದು ಆಯಿತಾ ಆ ಮೈಂಡಲ್ಲಿ ಅವ್ರು ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ. ನಂಗೆ ಅಶ್ವಿನಿ ಗೌಡ ನೋಡಿದ್ರೆ ನಂಗೆ ಏನು ಅನ್ಸುತ್ತೆ ಗೊತ್ತಾ? ಏ ನೀನಂತರ ಭಾರಿ ಜನ ನೋಡಿದೀವಿ ಕಣಮ್ಮ, ಬೇಗ ಫಸ್ಟ್ ಬಿಗ್ ಬಾಸ್ ಮನೆಯಿಂದ ಹೊರಗೋಗಮ್ಮ ಅನ್ಸುತ್ತೆ. First of all Bigg Boss Kannada season 12 Ashwini ಗೌಡನ ಹೊರಗಡೆ ಕಳಿಸ್ಬೇಕು. ಓಕೆ, ಕಂಟೆಂಟ್ ಕೊಡ್ತಾರೆ ಅದೆಲ್ಲದು ಸರಿ. ನಾನು ಸ್ಯಾಟರ್ಡೆ ಎಪಿಸೋಡಲ್ಲೇ ನೋಡ್ಬಿಟ್ಟಿದ್ದೀನಿ, ಸುದೀಪ್ ಸರ್ ಅವರು ಬೆಣ್ಣೆಲಿ ಕೂದಲು ತೆಗ್ದಂಗೆ ಅಶ್ವಿನಿ ಗೌಡನ್ಗೆ ಹೇಳಿರೋದು. ಪ್ರೋಮೋ ಮಾತ್ರ ಏ ಸೂಪರ್ ಏ ಇನ್ನೇನು ಸುದೀಪ್ ಸರ್ ಅವರು ಹುಚ್ಚು ಬಿಡಿಸ್ತಾರೆ ಅಶ್ವಿನಿ ಗೌಡನ್ಗೆ, ಹಂಗೆ ಹಿಂಗೆ ಸಖತ್ತ ಕ್ಲಾಸ್ ತಗೊಂತಾರೆ ಅನ್ಕೊಂಡಿದ್ದು. ಆದರೆ ಬೆಣ್ಣೆಲಿ ಕೂದಲು ತೆಗ್ದಂಗೆ ಅವ್ರು ಅಶ್ವಿನಿ ಗೌಡನ್ಗೆ ಬುದ್ಧಿ ಹೇಳಿದ್ರು ಅಷ್ಟೇ. ಅಂದರೆ ಬಿಗ್ ಬಾಸ್ ಟೀಮ್ ಏನು ಹೇಳುತ್ತೋ ಅದನ್ನೇ ಸುದೀಪ್ ಸರ್ ಅವ್ರು ಮಾಡ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಾನು ನೋಡಿದ ಹಾಗೆ ಇಲ್ಲಿ ಎಲ್ಲವೂ ಕೂಡ TRP, ಅಂದರೆ ಯಾರಿಂದ TRP ಬರುತ್ತೋ ಅವ್ರು ಏನು ಮಾಡಿದ್ರು ಪ್ರಯೋಜನ ಇಲ್ಲ, ಆಯಿತಾ? ಅವ್ರು ಹೆಂಗಾದರೂ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಮಾತಾಡ್ಬೋದು, ದುರಂಕಾರದಿಂದ ಅಹಂಕಾರದಿಂದ ವರ್ತಿಸ್ಬೋದು. ರಕ್ಷಿತನ್ಗೆ ಏನು ಅಶ್ವಿನಿ ಗೌಡ ಅವರು ಒಂದು ಆಯಿತಾ ಸ್ಲಮ್ ಅಂತ ಬಳಸಿದಾರಲ್ವ, ನಿಜವಾಗ್ಲೂ ಕೂಡ ಇದಕ್ಕೆ ಆಯಿತಾ ಅಶ್ವಿನಿ ಗೌಡನ ಬಿಗ್ ಬಾಸ್ ಮನೆಯಿಂದನೇ ಹೊರಗಡೆ ಕಳಿಸ್ಬೇಕು. ಯಾರ ಒಂದು ಜಾತಿನಾಗಲಿ, ಯಾರ ಒಂದು ಅವರು ಹೊರಗಡೆ ಏನು ಕೆಲಸ ಮಾಡ್ತಿದ್ರು, ಅವ್ರು ಏನು ಮಾಡ್ತಾಯಿದ್ರು, ಅವ್ರು ಯಾವ ಸ್ಥಿತಿಲಿದ್ದಾರೆ, ಅದನ್ನು ಯಾವುದನ್ನೂ ಕೂಡ ಬಿಗ್ ಬಾಸ್ ಮನೇಲಿ ಮೆನ್ಷನ್ ಮಾಡೋಂಗಿಲ್ಲ, ಯಾವುದನ್ನೂ ಕೂಡ ಹೇಳಂಗಿಲ್ಲ, ಆಯಿತಾ? ಇಲ್ಲ ಅಲ್ಲೆಲ್ಲರೂ ಸೇಮ್ ಕಂಟೆಸ್ಟೆಂಟೇ. ಹಾಗಾಗಿ ಅಶ್ವಿನಿ ಗೌಡ ಪರನೇ ಇದೆ ಬಿಗ್ ಬಾಸ್ ಟೀಮು ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಪ್ರೋಮೋ ನೋಡಿದರೆ ನನಗೆ ರಘು ಅವರು ಅಶ್ವಿನಿ ಗೌಡನಿಗೆ ಏನೆಲ್ಲ ಆಯಿತಾ ಹೇಳ್ತಿದ್ದಾರೆ ಅದೆಲ್ಲದೂ ಕರೆಕ್ಟು. ವಾಯ್ಸ್ ಕೈ ತೋರಿಸಿ ಮಾತಾಡಬೇಡ ಅಂತ ಕರೆಕ್ಟ್, ಅದು ಎಲ್ಲರಿಗೂ ಅಶ್ವಿನಿ ಗೌಡ ಈ ಥರ ಕೈ ತೋರಿಸ್ತಾ ಇರ್ತಾರೆ, ಏನು ನಿಂದು ಅನ್ನೋ ಥರ ಅಹಂಕಾರದಿಂದ. ಅದೇ ನಾನು ಹೇಳ್ತೀನಲ್ಲ, ಈ ಅಹಂಕಾರ ದುರಂಕಾರ ಇದೆಲ್ಲ ಅಶ್ವಿನಿ ಗೌಡ ಅವ್ರ ಮನೇಲಿ ಇಟ್ಕೋಬೇಕು. ಓಕೆ ಆಯಿತಾ, well settle family, she have money, everything is okay ಆಯಿತಾ. ಬಟ್ ಇನ್ ಬಿಗ್ ಬಾಸ್ ಮನೆಗೆ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ಬರುವಂತಹ 18 ಕಂಟೆಸ್ಟೆಂಟ್ಗಳು ಅಲ್ಲಿ ಈಕ್ವಲ್ಲೇ ಆಯಿತಾ. ಅದನ್ನು ನಮ್ಮ ಗಿಲ್ಲಿ ನಟ ತುಂಬ ಚೆನ್ನಾಗಿ ಹೇಳ್ತಾರೆ, ಇವಮ್ಮ ತುಂಬ ಓವರಾಗಿ ಆಡುತ್ತೆ, ಇವಮ್ಮ ಮನೇಲಿ ಇರಬೇಕಿತ್ತು, ಬಿಗ್ ಬಾಸ್ ಮನೆಗೆ ಏನಕ್ಕೆ ಬಂತು ಅಂತ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಸೋಮವಾರದ ಫಸ್ಟ್ ಪ್ರೋಮೋ ನೋಡಿ ನನಗೇನನ್ನಿಸ್ತು ಅಂತಂದರೆ, ಸಖತ್ತಾಗಿ ರಘು ಅವರು ಅಶ್ವಿನಿ ಗೌಡ ಅವರಿಗೆ ಆಯಿತಾ ಪಾಠ ಕಲಿಸ್ತಾರೆ, ಬುದ್ಧಿ ಕಲಿಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ನಿನ್ನ ಮೇಲೆ ಅಶ್ವಿನಿ ಗೌಡಂದು ಆಯಿತಾ ಏನೂ ಆಟ ನಡೆಯಲ್ಲ. ಯಾಕೆಂದರೆ ಎಲ್ಲದನ್ನೂ ಕೂಡ ರಘು ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇದ್ದು ನೋಡಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿರುವಂತಹ ರಘು ಅವರಿಗೆ ನಿಜವಾಗ್ಲೂ ಒಂದು ಚಾಟಿ ಸಿಕ್ತಂಗಾಗಿದೆ ಅಶ್ವಿನಿ ಗೌಡನ ಮೇಲೆ ಬೀಸೋಕ್ಕೆ. ಖಂಡಿತವಾಗ್ಲೂ ಅಶ್ವಿನಿ ಗೌಡ ಈ ವೀಕು ಆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅಶ್ವಿನಿ ಗೌಡಗೆ ಕೊಡೋಕ್ಕೆ ಜಾನ್ವಿ ಅಶ್ವಿನಿ ಗೌಡ ಹೆಂಗೆ ಅಂತಂದರೆ ಇಬ್ಬರೂ ನಾವೇ ಇಲ್ಲಿ ಸುಪ್ರೀಂ ಅಂತ ತಿಳ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೇಲಿ, ಆಯಿತಾ? ನಾವೇ ಸುಪ್ರೀಮು, ನಾವೇ ಸೂಪರು, ನಮ್ಮನ್ನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಒಟ್ಟಾರೆಯಾಗಿ ನನಗೆ ಈ ಪ್ರೋಮೋ ನೋಡಿದಾಗ ಹಾಲು ಕುಡ್ದಷ್ಟು ಸಂತೋಷ ಆಯಿತು. ನನಗೆ ಅಶ್ವಿನಿ ಗೌಡ ನೋಡಿದಾಗ ಏನು ಅನ್ಸುತ್ತೆ ಗೊತ್ತಾ? ನೀನು ಏನಕ್ಕಮ್ಮ ಬಂದಿದೀಯ ಬಿಗ್ ಬಾಸಿಗೆ? ಬಿಗ್ ಬಾಸಿಗೆ ಏನಕ್ಕೆ ಬಂದಿದೀಯ ನೀನು? ಬಿಗ್ ಬಾಸಲ್ಲಿ ಆಯಿತಾ ಕಂಟೆಸ್ಟೆಂಟ್ ಆಗಿರು, ದೌರ್ಜನ್ಯ ದಬ್ಬಾಳಿಕೆ ಮಾಡಬೇಡ. ಅದು ಎಲ್ಲರೂ ಅದನ್ನ ನೋಡ್ತಾ ಸುಮ್ಮನೆ ಇರಲ್ಲ. ಈಗ ರಘು ಅವ್ರು ಹೇಗೆ ತಿರುಗಿ ಬಿದ್ದಿದ್ದಾರೆ ಅಶ್ವಿನಿ ಗೌಡನ ಮೇಲೆ, ನಾಳೆ ಅದೇ ರೀತಿ ಆಯಿತಾ ಧ್ರುವಂತು ತಿರುಗಿ ಬೀಳ್ಬೋದು, ಅದೇ ರೀತಿ ಧನುಷ್ ಗೌಡ ತಿರುಗಿ ಬೀಳ್ಬೋದು, ಎಲ್ಲರೂ ಬೀಳ್ತಾರೆ. ಈಗ ರಕ್ಷಿತಾನ ಆಯಿತಾ ದೆವ್ವದ ನಾಟಕ ಮಾಡಿ ನೀವು ಅದನ್ನು ನಂಬ್ಸೋಕ್ಕೆ ಪ್ರಯತ್ನ ಪಟ್ರಲ್ಲ, ಓಕೆ, ಕಾಮಿಡಿಯಾಗಿ ಮಾಡೋದು ಬೇರೆ ಆಯಿತಾ, ದೆವ್ವ ಇದೆ ಹಾಗೆ ಹೀಗೆ ಅಂತ ಕಾಮಿಡಿಯಾಗಿ ಮಾಡೋದು ಬೇರೆ. ಬಟ್ ನೀವು ರಕ್ಷಿತನಿಗೆ ದೆವ್ವ ಹಿಡಿದಿದೆ ಅಂತೇಳಿ ಎಲ್ಲರನ್ನೂ ನಂಬ್ಸೋಕ್ಕೆ ಪ್ರಯತ್ನ ಪಟ್ರಲ್ಲ, ಅದನ್ನು ನೀವು ಆಯಿತಾ ತಮಾಷೆಗೆ ಮಾಡಿದ್ದು ಅಂತೇಳಿ ಸುದೀಪ್ ಸರ್ ಹತ್ರ ಹೇಳ್ತಿರಲ್ಲ, ಅದನ್ನು ನಂಬಕ್ಕೆ ನಾವೇನು ಕಿವಿಗೆ ಹೂವು ಮುಟ್ಕೊಂಡಿದ್ದೀವಿ? ನೀವು ಬೇಕು ಅಂತಲೇ ಮಾಡಿದ್ದು, ನೀವು ರಕ್ಷಿತನ ಟಾರ್ಗೆಟ್ ಮಾಡಿದ್ದು ಅಶ್ವಿನಿ ಗೌಡ ಅಂತ ಎಲ್ಲರಿಗೂ ಗೊತ್ತು. ಒಟ್ಟಾರೆಯಾಗಿ ಸೋಮವಾರದ ಪ್ರೋಮೋ ನೋಡಿ ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಎಪಿಸೋಡಿಗೋಸ್ಕರ ವೇಟ್ ಮಾಡ್ತೀನಿ. ರಘು ಅವರೇ, welcome to Bigg Boss Kannada season 12. ನಿಮ್ಮ ಆಟನ ನೋಡೋಕೆ ನಾನು ಕಾಯ್ತಾ ಇದ್ದೀನಿ, ಅಂದರೆ ರಘು ಅವರ ಆಟವನ್ನು ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.